ಧಾರವಾಡದ ನವಲೂರು ಗ್ರಾಮದ ಮ್ಯಾಗೇರಿ ಓಣಿಯ ಗೋಪಾಲ್ ಕೃಷ್ಣ ಗಂಟೆನವರೆಂಬ ವ್ಯಕ್ತಿಯು ಪೌರ ಕಾರ್ಮಿಕ ನಿರ್ವಾಹಕನಾದ ಮಹದೇವ್ ಪುಂಡ್ಲಿಕ್ ಶಿರ್ಸಂಗಿ ಎಂಬವರನ್ನು ಕ್ಷುಲ್ಲಕ ಕಾರಣಕ್ಕೆ ಥಳಿಸಿ ಮತ್ತು ಅವಾಚ್ಯ ಶಬ್ದಗಳಿಂದ ಬೈದು, ಅಷ್ಟೇ ಅಲ್ಲದೆ ಜಾತಿ ನಿಂದನೆ ಮಾಡಿದ್ದಾರೆಂದು ಆರೋಪಿಸಿ ಧಾರವಾಡದ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಪೊಲೀಸ್ ಠಾಣೆಗೆ ಸ್ವತಃ ಹಲ್ಲೆಗೊಳಗಾದ ವ್ಯಕ್ತಿ ಮತ್ತು ಪೌರ ಕಾರ್ಮಿಕರು ದೂರು ನೀಡಿದ್ದಾರೆ. ಗುರುವಾರದಂದು ಎಂದಿನಂತೆ ಪೌರಕಾರ್ಮಿಕರು ಬೆಳಂಬೆಳಗ್ಗೆ ನವಲೂರಿನ ಮ್ಯಾಗೇರಿ ಓಣಿಯಲ್ಲಿ ಸ್ವಚ್ಛತಾ ಕಾರ್ಯವನ್ನು ಆರಂಭಿಸಿದ್ದರು. ಈ ಸಂದರ್ಭದಲ್ಲಿ ಅಲ್ಲಿನ ನಿವಾಸಿಯಾದ ಗೋಪಾಲ್ ಕೃಷ್ಣ ಗಂಟನವರೆಂಬ ವ್ಯಕ್ತಿಯು ತನ್ನ ಸ್ವಂತ ಪ್ಲಾಟ್ನಲ್ಲಿರುವ ಕಸವನ್ನು ರಸ್ತೆಗೆ ಹಾಕಿದ್ದಾರಂತೆ. ಅದನ್ನು ಪೌರಕಾರ್ಮಿಕ ನಿರ್ವಾಹಕನಾದ ಮಹದೇವ್ ಎಂಬುವವರಿಗೆ ಕಸ ವಿಲೇವಾರಿ ಮಾಡಲು ಹೇಳಿದ್ದಾರೆ. ಅದರಂತೆ ಮಹಾದೇವ್ ಅವರು ಕಸವನ್ನು ಟ್ರ್ಯಾಕ್ಟರ್ನಲ್ಲಿ ತುಂಬಿಸಿ ಕಳುಹಿಸಿದ್ದಾರೆ. ಇಷ್ಟಕ್ಕೆ ಸಮಾಧಾನಗೊಳ್ಳದ ಗೋಪಾಲ್ ಕೃಷ್ಣ ಅವರು ತಮ್ಮ ಸ್ವತಃ ಓಪನ್ ಪ್ಲಾಟ್ನಲ್ಲಿರುವ ಕಸವನ್ನು ಕೂಡ ತುಂಬಿಕೊಂಡು ಹೋಗಲು ದರ್ಪದಿಂದ ಹೇಳಿದ್ದಾರೆ. ಆದರೆ ಟ್ರ್ಯಾಕ್ಟರ್ ಸಂಪೂರ್ಣವಾಗಿ ಭರ್ತಿಯಾಗಿದ್ದರಿಂದ ಓಪನ್ ಪ್ಲಾಟ್ನಲ್ಲಿರುವ ಕಸವನ್ನು ನಾಳೆ ತುಂಬಿಸುತ್ತೇನೆಂದು ಮಹಾದೇವ್ ಹೇಳಿದ್ದಾರಂತೆ. ಇಷ್ಟಕ್ಕೆ ಕೋಪಗೊಂಡ ಗೋಪಾಲ್ ಕೃಷ್ಣ ಎಂಬ ನವಲೂರಿನ ನಿವಾಸಿ ಏಕಾಏಕಿ ವಾದಕ್ಕೆ ಇಳಿದು ಜಗಳ ಪ್ರಾರಂಭ ಮಾಡಿದ್ದಾರೆ. ಇಬ್ಬರ ಮಧ್ಯೆ ವಾಗ್ವಾದ ನಡೆದಂತೆ ಸಂದರ್ಭದಲ್ಲಿ ಗೋಪಾಲ್ ಕೃಷ್ಣ ಎಂಬ ನವಲೂರಿನ ನಿವಾಸಿ ಮಹದೇವ್ ಅವನನ್ನು ಅವಾಚ್ಯ ಶಬ್ದಗಳಿಂದ ಬೈದು ಜಾತಿ ನಿಂದನೆ ಮಾಡಿದ್ದಷ್ಟೇ ಅಲ್ಲದೆ ಪಕ್ಕದಲ್ಲಿದ್ದ ಕಟ್ಟಿಗೆಯಿಂದ ಮಹಾದೇವನನ್ನು ಹಿಗ್ಗಾಮುಗ್ಗ ಥಳಿಸಿದ್ದಾನೆಂದು ಮಹಾದೇವ್ ಮತ್ತು ಅಲ್ಲಿದ್ದಂತಹ ಇನ್ನುಳಿದ ಪೌರ ಕಾರ್ಮಿಕರು ಆರೋಪಿಸಿದ್ದಾರೆ.
ಅಲ್ಲ, ಇವತ್ತು ನೀವು ಅಟ್ರಾಸಿಟಿ ಕೇಸ್ ಮಾಡ್ಲಿಕ್ಕೆ ಬಂದಿದ್ರಿ, ಏನು ವಿಷಯ ಏನಾಗಿತ್ತು?
ಸರ್, ನನ್ನ ಹೆಸರು ಮಹಾದೇವ್ ಶಿರಸಂಗಿ ಅಂತ ಹೇಳಿ ಸರ್. ನಾ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವಲಯ ಕಚೇರಿ ನಂಬರ್ ಹನ್ನೆರಡು, ವಾರ್ಡ್ ನಂಬರ್ ಇಪ್ಪತ್ನಾಲ್ಕನೇ ವಾರ್ಡ್ನಾಗ ಸರ್, ಪೌರ ಕಾರ್ಮಿಕ ಸೂಪರ್ವೈಸರ್ ಅಂತ ಕೆಲಸ ಮಾಡ್ತೀನಿ ಸರ್. ಅಲ್ಲಿ ವಾರ್ಡ್ ಒಳಗ ಸರ್, ನವಲೂರು ವಿನಾಯಕ ನಗರನಾಗ ಸರ್, ಗೋಪಾಲ್ ಗಂಟನವರನ್ನು ಓಪನ್ ಸೈಟ್ ಐತಿ ಸರ್. ಅವ್ರು ಓಪನ್ ಸೈಟ್ ಪೂರ ಎಲ್ಲ ಕಸ ಎಲ್ಲ ಕ್ಲೀನ್ ಮಾಡಿ ರಸ್ತೆ ಬದಿ ಹಾಕಿದ್ರು ಸರ್. ಪೂರ ಒಂದು ಲೋಡ್ ಆಗಿತ್ತು ಸರ್ ಅದು ಕಸ. ಅದನ್ನ ನಮ್ಮ ಟ್ರ್ಯಾಕ್ಟರ್ ತಗೊಂಡು ನಮ್ಮ ಒಂದು ನಾಲ್ಕು ಜನ ಸಿಬ್ಬಂದಿಗಳು ತಗೊಂಡು ಹೋಗಿ ನಾನು ತುಂಬ್ಸಾತಿದ್ದೆ ಸರ್. ಪೂರ ಒಂದು ಲೋಡ್ ಆಯ್ತು ಸರ್ ಅದು, ಬರೀ ಅವ್ರು ಹಾಕಿರೋ ಕಸ ಸರ್. ಆಮೇಲೆ ನಾನು ಪೂರ ಕಸ ಎಲ್ಲ ತುಂಬಿಸಿದಾದ್ಮೇಲೆ ಅವರು ಬಂದ್ರು ಸರ್. ಗೋಪಾಲ್ ಕೃಷ್ಣ ಅವರು, ಗೋಪಾಲ್ ಕೃಷ್ಣ ನಾರಾಯಣ ಗಂಟೆನವ್ರವ್ರು ಬಂದ್ರು ಸರ್. ಬಂದು, ಇಲ್ಲ, ನಮ್ದು ಸೈಟ್ನಾಗ ಇನ್ನ ಕಸ ಐತಿ, ನೀನ್ ತುಂಬಿಸ್ಬೇಕಂತ. ಇಲ್ಲ ಅಣ್ಣ, ಮತ್ತೆ ಗಾಡಿ ಲೋಡ್ ಆಗಿದೆ, ನಾವು ಊರಾಗ ಇನ್ನ ತುಂಬಿಸ್ಬೇಕು ಕಸ, ಅದ್ ಆಗೋಂಗಿಲ್ಲ, ನಾಳೆ ಐತಲ್ಲ ನಾನು ತುಂಬಿಸ್ತೇನೆ ಅಂತಂದೆ. ಅದಕ್ಕೆ ಅವಾಗ ಅವ್ರು ಏನಂತಂದ್ರೆ, ಹೇ ಇಲ್ಲ, ನಿಮ್ ಇನ್ಸ್ಪೆಕ್ಟರ್ಗೆ ಮಾತಾಡಿದೀನಿ ನಾನು, ನೀನ್ ತುಂಬಿಸ್ಬೇಕ, ಇಲ್ಲ ಅಂತಂದ್ರೆ ನಿನಗ ಅದನ್ ಮಾಡ್ತೇವೆ ಇದನ್ ಮಾಡ್ತೇವೆ. ಅಲ್ಲ ಸರ್, ನೋಡ್ರಿ, ನೀವು ಬೇಕಾದ್ರೆ ಗಾಡಿ ಲೋಡ್ ಆಗೈತಿ, ನಾನ್ ಸುಳ್ಳು ಹೇಳಂಗಿಲ್ಲ, ನೀವು ಬಂದಿರಿ ಅಂತ ಅಂತ ಅನ್ನಂತ್ಲೆ ಅವ್ರು, ಏ ಬೊಸಡಿ ಮಗನ, ಹೊಲ್ಯಾರ್ ಸುಳೆ ಮಗನ, ನೀವು ಕೀಳು ಜಾತಿ ಅವ್ರಲ್ಲೇ ನೀವು, ನಿಮಗ್ ಇಲ್ಲಿ ಬರಾಕ ಕೊ- ಕೊಟ್ಟಿದ್ದ ದೊಡ್ಡ ಮಾತ, ಹಾ ನೀವ್ ಹೇಳಾ ಕೆಲಸ ಹೇಳಿದ ಕೆಲಸ ಮಾಡ್ಸಕ್ ಆಗಂಗಿಲ್ಲ, ಎಲ್ಲ ಬೋಸಡಿ ಮಗನ ಅಂತ ಹೇಳಿ ಸರ್. ಕಟ್ಗಿ ತಗೊಂಡ ಯಾಕಡೆ ಬೇಕಾ ಕಡೆ ನನ್ನ ಕೈಗ ಕಾಲ್ಗೆಲ್ಲ ಹೊಡೆದನ್ ಸರ್. ಕೈ ಎಲ್ಲ ಬೆಂಡಾಗ ಸರ್, ಮೂರನೇ ನಂದು ಮುಂದ್ ಮುಂದಿಂದೆಲ್ಲ ಬೆಂಡಾಗ ಸರ್. ಹಾ ಆಮೇಲೆ ಮತ್ತೇನ್ ಮಾಡಿದಾರೆ, ನಮ್ ಲೇಬರ್ ಇದ್ರು ಸರ್, ನಾಗಾರ್ಜುನ್ ಮಾದಾರ, ಹುಲ್ಗಪ್ಪ, ಆ, ಲಕ್ಷ್ಮಿ ಮತ್ತ ರಘು ಸರ್, ಇವರೆಲ್ಲ ಜಗಳ ಬಿಡಿಸಿದ್ರು ಸರ್. ಜಗಳ ಜಗಳ ಬಿಡಿಸಂತಲೇ ನಾನು ಸೀದಾ ಸಿವಿಲ್ ಹಾಸ್ಪಿಟ್ಲ್ಗೆ ಹೋಗಿ ಎಲ್ಲ ತ- ಇದನ್ನ ಚಿಕಿತ್ಸೆ ಪಡೆದು ಪಡೆದುಕೊಂಡೆ ಸರ್. ನಾ ಜಾತಿ ಮೇಲೆ ಬೈದಾನ ಸರ್ ಅವ. ಆಮೇಲೆ ನನಗೆ ನೋಡ್ರಿಗೋದು ಬಂದ್ರೆ ನೀನ್ ಕಡಿತೀನಿ, ನಿಮ್ಮವ್ರು ಯಾರ ಬಂದ್ರೆ ನೀನ್ ಕಡಿದ ಕಡ್ದ ಬಿಡ್ತೀನಿ, ನೀನ್ ಉಳ್ಸಂಗಿಲ್ಲ ಅಂತ ನನಗೆ ಜೀವ ಬೆದರಿಕೆ ಹಾಕಿದಾನ ಸರ್ ಗೋಪಾಲ್ ಕೃಷ್ಣ ಘಂಟೆನವ್ರ ಸರ್.
ಏನು ಏನ್ ಕೆಲಸ ಮಾಡ್ತಾನ?
ಅವ ಏನಿಲ್ಲ ಸರ್, ಸರಿ ಅವನ್ ಕೆಲಸ ಏನಿಲ್ಲ ಸರ್. ಹಿಂಗ ನಮ್ಮಂತ ಬಡಪಾಯಿ ಮೇಲೆ ಬರೀ ಹರಾಸ್ಮೆಂಟ್ ಮಾಡೋದು ಸರ್, ರೊಕ್ಕ ವಸೂಲಿ ಮಾಡೋದು ಸರ್, ನಮಗ್ ಧಮಕಿ ಹಾಕುದು. ಹಿಂಗ ಲಾಸ್ಟ್ ಟೈಮ್ ನಮ್ಮ ಜೋನ್ ಒಳಗ ನಮ್ಮ ಬಿಲ್ ಕ್ಲರ್ಕ್ ಇದ್ರಿ, ಆ, ಆ, ಹಿರೇಮಠ ಅಂತ ಹೇಳಿ ಸರ್. ಅವರು ಟ್ಯಾಕ್ಸ್ ಕೇಳಾಕ್ ಹೋದಾಗ ಸರ್, ಸುಮ್ ಸುಮ್ನೆ ಅವ್ರ ಹೆಂಡತಿ ಜಗಳ ಆಗೈತಿ, ಕೈ ಮುರಿದೈತಿ ಅಂತ ಸುಳ್ಳು ಕೇಸನ್ನ ವಿದ್ಯಾಗಿರಿ ಪೊಲೀಸ್ ಹೋಗಿ ದಾಖಲೆ ಮಾಡಿದ್ರು ಸರ್. ಅದಕ್ಕೆ ಸುಳ್ಳು ಅಂತೇಳಿ ಕೇಸ್ ಪ್ರೂವ್ ಆತ್ ಸರ್. ಅದು ಇದೇ ಟೈಪ್ ಸರ್. ಯಾರ ಏನ ಕೇಳಾಕ್ ಹೋದ್ರು ಒಟ್ಟ ಅವ್ರ ಮ್ಯಾಲ ಕೇಸ್ ಮಾಡೋದು, ಅವ್ರು ರೊಕ್ಕ ವಸೂಲಿ ಮಾಡೋದು ಸರ್, ಕೇಸ್ ಹಿಂದ್ ತಗೋತೀನಿ ಅಂತ. ಇದೇ ಉದ್ಯೋಗ ಸರ್ ಒಂದು.
ಇದು ಹಲ್ಲೆ ಹಲ್ಲೆ ಮಾಡ್ಯಾರಂದ್ರಲ್ಲ, ಬೆಳಗ್ಗೆ ಎಷ್ಟು ಗಂಟೆಗೆ ಮಾಡೈತೆ ಹಲ್ಲೆ?
ಬೆಳಗ್ಗೆ ಸರ್ ಏಳು ಐವತ್ತೈದಕ್ಕೆ ಸರ್. ಏಳು ಐವತ್ತೈದಕ್ಕೆ ನನ್ನ ಮೇಲೆ ಹಲ್ಲೆ ಆಗ್ಯದ ಸರ್. ಆಮೇಲೆ ನನಗೆ ಜೀವ ಬೆದರಿಕೆ ಐತೆ ಸರ್ ಅವನಿಂದ.
ಅವ್ನು ಒಬ್ನೇ ಇದ್ದ ಮತ್ತೆ ಅವನ ಜೊತೆಗೆ ಯಾರು?
ಅವನು ಒಬ್ಬನ ಇದ್ದ ಸರ್. ಅವರಿಂದ ಏನೋ ಬಾಳ್ ಬಾಳ್ ಜನ ಇದಾರೆ ಸರ್. ಅದು ಪೊಲೀಸರು ತನಿಖೆ ಮಾಡಿದ್ರೆ ಎಲ್ಲಾರು ಹೊರಗೆ ಬರ್ತಾರೆ ಸರ್. ಆ ಗೋಪಾಲ್ ಕೃಷ್ಣ ಘಂಟಣ್ಣನವರು ನಿರಂತರ ನಮ್ಮ ವಾರ್ಡ್ ನಂಬರ್ ಇಪ್ಪತ್ನಾಲ್ಕು ಪೌರ ಕಾರ್ಮಿಕರ ಮೇಲೆ ನಿರಂತರ ಅವ ಬರ ಕಿರುಕುಳ ಕೊಟ್ಕೊಂತಾನ ಬಂದಾನ ಸರ್. ಆಮೇಲೆ ನಮ್ಮ ಮೇಲಿನ ಅಧಿಕಾರಿಗಳಿಗೂ ಸುಳ್ಳು ಸುಳ್ಳು ಕಂಪ್ಲೇಂಟ್ ಮಾಡೋದು ಸರ್. ಈ ತರ ಒಂದು ಹರಾಸ್ಮೆಂಟ್ ನಮಗ ಒಂದ್ ಸುಮಾರು ಒಂದ್ ಹತ್ತ್ ಹದಿನೈದು ವರ್ಷದಿಂದ ಅವ ಮಾಡ್ಕೊಂತಾನ ಬಂದಾನ ಸರ್. ನಾವು ಇವತ್ತು ಸುಧಾರಿಸ್ತಾನ, ನಾಳೆ ಸುಧಾರಿಸ್ತಾನ ಅಂತ ಬಿಟ್ರೆ ಸರ್, ಅವ ಏನ್ ಸುಧಾರಿಸತ್ತಿಲ್ಲ ಸರ್. ಇವತ್ತು ಬಂದು ಜಾತಿ ನಿಂದನೆ ಮಾಡಣ ಸರ್. ಜಾತಿ ನಿಂದನೆ ಮಾಡಿ ನಮ್ಗೆಲ್ಲ ಕೊಲೆ ಬೆದರಿಕೆ ಹಾಕ್ಯಾನ ಸರ್. ಅವನ್ನ ಒಂದ್ ಅರೆಸ್ಟ್ ಮಾಡ್ಬೇಕು ಸರ್. ಇಲ್ಲ ಅರೆಸ್ಟ್ ಮಾಡ್ಲಿಲ್ಲ ಅಂತಂದ್ರೆ ನಾವು ನಾಳೆ ಡಿ ಸಿ ಆಫೀಸ್ ಮುಂದೆ ಕುಂತ ಉಗ್ರವಾದ ಹೋರಾಟ ಮಾಡ್ತೇವೆ ಸರ್.
ಆ, ಬೆಳಗ್ಗೆ ಈ ಘಟನೆ ನಡೆದಾಗ ತಾವಿದ್ರಲ್ಲ?
ಹಾ ಸರ್. ಹಾ, ಇದ್ದಿರ್ ಸರ್, ಅಲ್ಲೇ ಕೆಲಸ ಮಾಡತ್ತಿದ್ರಿ ಸರ್ ನಾವು. ಅವ್ರು ಹೇಳಿದ್ದೆಲ್ಲಾ ನಿನ್ನೆನು ಒಂದ್ ಟ್ರ್ಯಾಕ್ಟರ್ ತುಂಬಿರ್ ಸರ್ ಅವ್ರ ಕಸ. ನಿನ್ನೆ ತುಂಬೆ, ಇವತ್ತು ತುಂಬ್ಯಾರಿ ಅವ್ರದ ಕಸ. ಅದ ಇನ್ನೊಂದ್ ಟ್ರ್ಯಾಕ್ಟರ್ ಅಷ್ಟು ಕಸ ಐತ್ರಿ ಸರ್. ಅದ ಬಂದ್ ಗುಟ್ಲೇನ ಅವ್ರ ನಾವ್ ತುಂಬಿದ್ವಿ, ಲೋಡ್ ಆಗೈತ್ರಿ ಸರ್. ಈಗ ನಾಳೆ ತುಂಬ್ತೇವಣ್ಣ ಅಂತ ಹೇಳಿ ನಾವ್ ಅಂದ್ರಿ ಸರ್. ಮತ್ತಿಲ್ಲ, ನಾವ್ ತುಂಬಬೇಕು, ನಾ ನಿಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಮಾತಾಡೇವ್, ಅದ್ ಮಾಡೇವ್ ಅಂತ ಅಂದ್ರ ಸರ್. ಅನ್ನತ್ಲೆ ಸರ್ ಅವ್ರ ಹಂಗ ಹಿಂಗ ಅಂತೇಳಿ ಮಾದೇವ್ ಏನ್ ಬೈದಿದ್ದ ಹೇಳ್ಯಾನಲ್ರಿ ಸರ್, ಅದೆಲ್ಲಾ ಖರೆ ರೀ ಸರ್. ಈಗ ಮಾತಾಡಿದ್ದವ್ ಎಲ್ಲ ಅಂದಿದ್ದು ಹಾ ರೀ ಸರ್.
ಅವ್ರಿಗೆ ಹೊಡೆದಿದ್ದು ಸರ್.
ಹಾ, ಹೊಡೆದಿದ್ದು ಖರೆ ರೀ, ಜಾತಿ ಬಗ್ಗೆ ಮಾತಾಡಿದ್ದು ಖರೆ ರೀ ಸರ್. ಲಕ್ಷ್ಮೀ ಸರ್.
ನನ್ನ ಹೆಸರು ರಘು ಬಸಪ್ಪ ಮಾದರ್. ನಾವು ವಾರ್ಡ್ ನಂಬರ್ ಇಪ್ಪತ್ನಾಲ್ಕರ ಕೆಲಸ ಮಾಡ್ತೀವಿ. ಬೆಳಗ್ಗೆ ನಿನ್ ಬೆಳಗ್ಗೆ ಇವತ್ತು ಬೆಳಗ್ಗೆ ನಮ್ಮ ಸೂಪರ್ವೈಸರ್ ಮೇಲೆ ಅವ ಕೃಷ್ಣ ಇದು ಗೋಪಾಲ್ ಕೃಷ್ಣಪ್ಪ ಗಂಟೆನವ್ರ ನಾವು ಹಲ್ಲೆ ಮಾಡ್ಯಾನ್ರಿ. ಅಂದ್ರೆ ಜಾತಿ ಬಗ್ಗೆ ಬೈದಾಡಿದ. ಅವ್ರು ವಾರ್ಡ್ ಅವ್ರ ಕುಲ್ಲಾ ಸೈಟ್ನಾಗ ನಾವು ಕಸ ತುಂಬಾಕತ್ತಿದ್ವಿ. ಅದ್ ರೋಡ್ ಮೇಲೆ ಇದ್ದೆಲ್ಲ ತುಂಬಿದ್ವಿ. ಇನ್ನೂ ಒಂದ್ ಸೈ ಇನ್ನೊಂದ್ ಗುಂಟೆ ಇನ್ನೊಂದ್ ಸೈಟ್ ಒಳಗ್ ಜಾಗ ಇತ್ತು, ಅದನ್ನ ನಾಳೆ ತುಂಬ್ತೀವಿ ಒಂದಿದ್ದಕ್ಕಾಗಿ ಅವ್ರು ನಮ್ಮ ಸೂಪರ್ವೈಸರ್ ಮೇಲೆ ಹೆಂಗ್ ಬೇಕಾದಂಗ್ ಬೈದಾಡಿ, ಜಾತಿ ಬಗ್ಗೆ ಬೈದಾಡಿ ನಮ್ಗೆ ಇದು ಮಾಡ್ಯಾರ.
ನಿಮ್ಗೆ ನಿಮ್ಗೆ ಯಾರು ಹೊಡೆದ?
ನಮಗ್ ಯಾರಿಗೂ ಹೊಡೆದಿಲ್ರಿ, ನಾವ ಬಿಡಿಸಿವ್ರಿ ಅವ್ರು ಜಗಳ ಮಾಡಕತ್ತಾರ.
ಈಗ ತಮ್ಮೆಲ್ಲರ ಬೇಡಿಕೆ ಏನಿದೆ?
ಏನಿಲ್ರಿ, ಅವ್ರಿಗೆ ಅರೆಸ್ಟ್ ಮಾಡ್ಬೇಕ್ರಿ ಅಷ್ಟೇ.
ಅವ್ನ ಅರೆಸ್ಟ್ ಮಾಡ್ಬೇಕು ಸರ್. ಅವ್ನ ಅರೆಸ್ಟ್ ಮಾಡಿ ಒಳಗ್ ಹಾಕ್ಬೇಕು ಸರ್ ಅವ್ನ್ಗೆ. ನಮ್ಮಂತ ದಲಿತರ ಮೇಲೆ ಬರೇ ಅನ್ಯಾಯ ಮಾಡ್ತಾನ ಸರ್ ಅವ. ಬರೇ ರೊಕ್ಕ ವಸೂಲಿ ಮಾಡ್ತಾನ ಸರ್ ಅವ. ದಲಿತರ ಮೇಲೆ ಬರೇ ಶೋಷಣೆ ಮಾಡೋದು ಸರ್ ಅವ್ನ ಕೆಲಸನ ಅದೇ ರೀ.
ಅದು ಆತ್ರಿ ಸರ್, ಬೆಳಗ್ಗೆ ಅವ್ರ ಮನಿ ಕಡೆ ಕಸ ಹುಡುಗಾಕ ಹೋಗಿತ್ರ ಏಳ್ ಗಂಟೆ ಆತಂದ್ರ ನಮ್ ಮನಿ ಅಂಗಳಕ್ ಯಾಕ್ ಕಸ ಹೊಡ್ದಿಲ್ಲ, ಯಾಕಿಲ್ಲ ಅಂತ ಪದೇ ಪದೇ ಕಂಪ್ಲೇಂಟ್ ಮಾಡ್ತಾರ ಸರ್.
ಮುಂದೆ
ಎಲ್ಲ ನಾಷ್ಟಾ ಕುಂತ್ರ, ಎಲ್ಲೆಲ್ ಕುಂತ್ರ, ಇವ್ರ ಹಿಂಗ್ ಕುಂತಾರ, ಹಿಂಗಿಲ್ಲೋ ಅಂತ ಕೇಸಿ ಸಿದ್ದಾ ಸರ್ ಫೋನ್ ಹಚ್ಚಿ ಕೇಸಿ ನಮ್ಗ ಟಾರ್ಚರ್ ಬಾಳ ಕೊಡ್ತಾರ ಸರ್ ಅವ್ರೆಲ್ಲ.
ಈ ದಿನ ದಿನಾಲು ಇದೆ?
ಯಾವಾಗಿದ್ರು ಇದ್ದಿದ್ದಾರ ಸರ್. ಈಗ ಒಂಬತ್ತು ವರ್ಷ ಆತ್ರಿ ನಾವು ಈಗೆಲ್ಲ ಇದ್ದಿದ್ದಾರ ಸರ್ ಇದೆಲ್ಲ.
ಹಾಗೂ
ಇವತ್ ನಾವ್ ಈಗ ಕಸ ಇದ್ ಮಾಡಾತಿದ್ರಿ ಸರ್. ಹಿಂಗೆಲ್ಲ ಇದಾಗ್ ನಮ್ ಸೂಪರ್ವೈಸರ್ ಎಲ್ಲ ಆಗಿತ್ತ.
ನಮ್ಮ ಸರ್ ನಮ್ಮ ಸರ್ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಬರೇ ಟಾರ್ಚರ್ ಮಾಡ್ತಾನೆ ಸರ್.
ನಿಮ್ಮ ಹೆಸರು?
ಬಸ್ಸಮ್ಮ ಕಾಳು ನಾವು.
ವಾರ್ಡ್ ನಂಬರ್ ಇಪ್ಪತ್ನಾಲ್ಕು, ಝೋನಲ್ ಹನ್ನೆರಡು. ಡೈಲಿ ಹರಾಸ್ಮೆಂಟ್ ಭಾಳ ಅಂತೈತ್ರಿ ನಮ್ ಕಾರ್ಪೊರೇಷನ್ ಲೇಬರ್ಗೆ.
ಯಾವ ತರ ನಿಮ್ ಹರಾಸ್ಮೆಂಟ್ ಮಾಡ್ತಾನ ಅವನು?
ಅಂದ್ರ ಅವ್ರು ಒಟ್ಟ ಅವನ ಖುದ್ದಾಗೆ ಅವ್ರು ಇಲ್ಲಿಗಲ್ ಇದ್ದಿದ್ದೇನ ಒಂದ್ ಪ್ಲಾಟ್ನಾಗ ಇದ್ದಿದ್ ಕಸ ತಂದು ಅವ್ರ ರೋಡಿಗೆ ಹೋಗಿತ್ನನ್ರಿ, ಅದ್ ತುಂಬಾ ಬೇಕ್ರಿ. ನಾವು ತುಂಬ್ಲಿಲ್ಲ ಅಂತಂದ್ರ ಸಿದ್ಧ ಸಾಹೇಬಿಗೆ ಫೋನ್ ಹಚ್ತಾನ್ರಿ. ಅವ್ರ ಸಾಹೇಬ್ರು ನಮ್ಗ್ ಫೋನ್ ಹಚ್ತಾರ್ರಿ. ಆಕ್ಚುಲಿ ನಮ್ಗ್ ಬರೋದಿಲ್ರಿ ಅದು ಓಪನ್ ಪ್ಲಾಟ್ನಾಗ ಇದ್ದು ತುಂಬೋದು. ಒಟ್ಟು ತುಂಬಾ ಬೇಕು ನೀವು. ಎದಕ್ ಎದಕ್ ಮತ್ ನೀವು ಇಲ್ಲಿ ಮಟ ಬಂದ್ರಿ ಕೆಲಸ ಮಾಡಾಕ ಅಂತೇಳಿ ನಮ್ಗೆ ಫುಲ್ ಹರಾಸ್ಮೆಂಟ್. ಹೆಣ್ಮಕ್ಳಿಗೂ ಮರ್ಯಾದೆ ಕೊಡೋದಿಲ್ರಿ ಅವ್ರು.
ನವಲೂರು ಇಪ್ಪತ್ನಾಲ್ಕನೇ ವಾರ್ಡ್ ಸರ್. ಡೈಲಿ ನಮ್ ಸರ್ ಹೇಳ್ದಂಗೆ ಬರೀ ಒಟ್ಟ ಟಾರ್ಚರ್ ಸರ್. ಸುಮ್ ಸುಮ್ನೆ ಎಲ್ಲ ಕೆಲಸ ಕ್ಲಿಯರ್ ಆದ್ರೆ ನಾವು ಸುಮ್ ಸುಮ್ನೆ ಕಂಪ್ಲೇಂಟ್ ಮಾಡೋದು, ಈ ತರ ಜನಕ್ಕೆಲ್ಲ ಟಾರ್ಚರ್ ಮಾಡೋದು, ಏನೋ ಒಂದು ಸುಮ್ನೆ ಏನಿಲ್ಲ ಅಂದ್ರೆ ಸುಮ್ ಸುಮ್ನೆ ಇದ್ ಮಾಡೋದು ಸರ್. ಅವ್ರಿಗೆ ಏನೋ ಅಂಬುದು ಇದ್ ಮಾಡ್ಬೇಕು ಸರ್.